ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಟ್ರಂಪ್ಗೆ Elon Musk, Modi big shock. ಇದು ಜಗತ್ತಿನ ಗಮನ ಸೆಳೀತಾ ಇರುವಂತಹ ಅತಿ ದೊಡ್ಡ ಬೆಳವಣಿಗೆ. ತಾನೇ ಎಲ್ಲ ಮಾಡಿಬಿಟ್ಟೆ ಮತ್ತು ಇಡೀ ಜಗತ್ತನ್ನು ಕುಣಿಸ್ತೀನಿ ಬೆರಳ ತುದಿಯಲ್ಲಿ, ಭಾರತವನ್ನು ಅಡಿಯಾಳಾಗ ಮಾಡ್ಕೊಳ್ತೀನಿ ಅಂತ ಕನಸು ಕಾಣ್ತಿದ್ದ ಟ್ರಂಪ್ಗೆ ಈಗ ಯಾರು ಬಾಸ್ ಅನ್ನೋದನ್ನು ತೋರಿಸಿಕೊಟ್ಟಿದೆ ಭಾರತ. ಟ್ರಂಪ್ಗೆ ಒಂದಲ್ಲ ಎರಡಲ್ಲ ಮೂರು ಮೂರು ಆಘಾತ ಏಕಕಾಲಕ್ಕೆ. ದೊಡ್ಡ ಬೆಳವಣಿಗೆ, ಜಗತ್ತು ಹುಬ್ಬೇರಿಸೋ ಬೆಳವಣಿಗೆ. ಚೀನಾ ಮಾತ್ರ ಇಂಥದ್ನೆಲ್ಲ ಮಾಡ್ತಿತ್ತು ಅಮೆರಿಕಾಗೆ, ಆದರೆ ಈಗ ಭಾರತ ಹೆಂಗೆ ಕೊಟ್ಟಿದೆ ಏಟನ್ನ ನೋಡಿ. ಎಲ್ಲ ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಟ್ರಂಪ್ಗೆ ಏಕಕಾಲಕ್ಕೆ ಏನೆಲ್ಲ ಎದುರಾಗಿದೆ ಸವಾಲು ಮತ್ತು Trump ಆ ಕುರ್ಚಿಯಲ್ಲಿ ಜಾಸ್ತಿ ದಿನ ಉಳಿಯಲ್ಲ ಅನ್ನೋ ಎಲ್ಲವನ್ನ ಹೇಳ್ತಾ ಇರುವಂತಹ ಡೆವಲಪ್ಮೆಂಟ್ ಇದು. ನಂಬರ್ 1 Elon Musk, ಮತ್ತೊಂದು ಕಡೆ Modi. ಏಕಕಾಲಕ್ಕೆ ಟ್ರಂಪ್ಗೆ ಯಾವ ರೀತಿ ಶಾಕ್ ಕೊಟ್ಟಿದ್ದಾರೆ ಒನ್ ಬೈ ಒನ್ ಇಡ್ತಾ ಹೋಗ್ತೀವಿ ನಿಮಗೆ. ಭಾರತ ಅಮೆರಿಕದ ಟ್ಯಾರಿಫ್ ವಾರ್ಗೆ ಹೆಂಗೆ ಕೊಟ್ಟಿದೆ ಈ ಸಲ ಅಂದರೆ, ನಾವು ಅದೇ ಈಕ್ವಲ್ ಅಮೌಂಟ್ನ ರಿಟಾಲಿಯೇಟರಿ ಟ್ಯಾರಿಫನ್ನು, ರೆಸಿಪ್ರೋಕಲ್ ಟ್ಯಾರಿಫನ್ನು ಹಾಕೋದು ಖಚಿತವಾಗಿದೆ. ಈಗ ನಿನ್ನೆಯಷ್ಟೇ WTO ಇದನ್ನು ಅಫಿಷಿಯಲ್ ಆಗಿ ನೋಟಿಫೈ ಮಾಡಿದೆ ಅಮೆರಿಕಾಗೆ. ಫಾರ್ಮಲ್ ಆಗಿ ಭಾರತ WTO ಜೊತೆಗೆ ನಮ್ಮ ಪ್ಲಾನ್ ಯಾವ ರೀತಿ ನಾವು ಇಂಪೋಸ್ ಮಾಡ್ತೀವಿ ರಿಟಾಲಿಯೇಟರಿ ಟ್ಯಾರಿಫನ್ನು ಅನ್ನೋದಕ್ಕೆ ಕಂಪ್ಲೀಟ್ ಡೀಟೇಲ್ಸನ್ನು ಫಾರ್ಮಲ್ ಆಗಿ ಅಧಿಕೃತವಾಗಿ ಸಬ್ಮಿಟ್ ಮಾಡಿದೆ WTO Friday ಅಷ್ಟೇ, ಅಂದರೆ ಜುಲೈ 4ನೇ ತಾರೀಕು ಈ 25% ಟ್ಯಾರಿಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯುನೈಟೆಡ್ ಸ್ಟೇಟ್ಸ್ಗೆ ನೋಟಿಫೈ ಕೂಡ ಮಾಡಿರೋದು ಭಾರತದ ಆಕ್ಷನ್ ಬಗ್ಗೆ. ವಿಶೇಷವಾಗಿ ಭಾರತ ಆಟೋಮೊಬೈಲ್ ಪಾರ್ಟ್ಸ್ ಮತ್ತು ವೆಹಿಕಲ್ಸ್ ಬಗ್ಗೆ ಈಗ ಏನು ಅಮೆರಿಕ ಈ ರೀತಿ ಸ್ಟೆಪ್ಪನ್ನು ತಗೊಂಡಿದ್ದಿಲ್ಲ, ಅದಕ್ಕೆ ಅದನ್ನು ನಾವು $2.8 ಬಿಲಿಯನ್ ಇಂಪ್ಯಾಕ್ಟ್ ಆಗ್ತಿದೆ ನಮಗೆ Trump ಟ್ಯಾರಿಫಿಂದಾಗಿ, ಅದಷ್ಟನ್ನು ವಾಪಸ್ ನಾವು ತೆರಿಗೆ ಹಾಕಿ ವಸೂಲಿ ಮಾಡ್ತೀವಿ. ಆ ಸ್ಟೆಪ್ಪನ್ನು ತಗೊಂಡಿದೆ ಈಗ ಭಾರತ. ರಾಹುಲ್ ಗಾಂಧಿ ಅವರ ನಿನ್ನೆ ಅಷ್ಟೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅಮೆರಿಕದ Trump ಟ್ಯಾರಿಫ್ಗೆ Modi ತಲೆ ಬಗ್ಗಿಸಿದ್ದಾರೆ ಅಂತ. ಅವ್ರಿಗೂ ಕೂಡ ಉತ್ತರ ಆಗಿದೆ ಇದು, ಪ್ರತಿಪಕ್ಷಗಳಿಗೂ ಉತ್ತರ ಆಗಿದೆ. ಅವ್ರಿಗೂ ಉತ್ತರ ಇವ್ರಿಗೂ ಉತ್ತರ ಅನ್ನೋದಕ್ಕಿಂತ ಇದು ಭಾರತದ ಬಹಳ ದೊಡ್ಡ ಸಮಸ್ಯೆ ಅಲ್ವಾ? ನಮಗಷ್ಟು ದೊಡ್ಡ ಲಾಸ್ ಆಗತ್ತೆ ಅಮೆರಿಕ ಟ್ಯಾರಿಫ್ ಹಾಕೊಂಡು ಕೂತ್ಕೊಂಡ್ರೆ. ಆದರೆ ಅವ್ರ ಮೇಲೆ ನಾವು ಟ್ಯಾಕ್ಸ್ ಹಾಕುವಂಥ ಒಂದು ದೊಡ್ಡ ಸ್ಟೆಪ್ ಭಾರತ ಇಂಥ ಸ್ಟೆಪ್ ತಗೊಳ್ತಿರೋದಿದೆಯಲ್ಲ, ಅಮೆರಿಕಾದ ಅಧ್ಯಕ್ಷನಿಗೆ ನೀನು ಕರೆದ್ರೆಲ್ಲ ನಾನು ಬರೋಕ್ಕಾಗಲ್ಲಪ್ಪ, ನಂದು ಕ್ರೊವೇಷ್ಯಾ ಮೀಟಿಂಗ್ ಫಿಕ್ಸ್ ಆಗಿದೆ ಅಂತ ಮೊನ್ನೆ ಅಷ್ಟೇ ಸೆಡ್ಡು ಹೊಡೆದು ಅಮೆರಿಕ Pakistan ಭಾರತದ ಯುದ್ಧ ನಿಲ್ಲಿಸೋಕೆ ಬಂದೇ ಇಲ್ಲ ಅಂತ ಕಾಲಲ್ಲಿ ಡೈರೆಕ್ಟ್ ಆಗಿ ಹೇಳಿ ಹೋಗಿದ್ದೇ ಕುತೂಹಲಕ್ಕೆ ಕಾರಣ ಆಯಿತು. ಅಮೆರಿಕಾಗೆ ಭಾರತದ ನಾಯಕತ್ವ ಈ ರೀತಿ ಸೆಡ್ಡು ಹೊಡೆದಿದ್ದಿರಲಿಲ್ಲ. ಮತ್ತು ಈಗ ಚೀನಾ ಹೆಂಗೆ ಅಮೆರಿಕ ಟ್ಯಾಕ್ಸ್ ಹಾಕಿದ ತಕ್ಷಣ ವಾಪಸ್ ಟ್ಯಾಕ್ಸ್ ಹಾಕ್ತು ನೋಡಿ, ಕೊನೆಗೆ ಬಗ್ಗಿತು ಅಮೆರಿಕ. ಅವ್ರು ಏನೇನೋ ಎಕ್ಸ್ಪೋರ್ಟ್ ಮಾಡೋದು ಅದು ಇದು ನಾವು ಕೊಡೋದೇ ಇಲ್ಲ, ನಿಮ್ಗೆ ಇಂಪಾರ್ಟೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಬೇಕಾಗಿರೋದು ಅಂತ ಥ್ರೆಟ್ ಮಾಡಿದ್ರು ಚೀನಾದವರು. ಆಯಿತು ಆಯಿತು ಅಂತ ಆಮೇಲೆ Trump ಬಾಲ ಮುದ್ರಕೊಂಡು ಚೀನಾ ಹತ್ರ ಹೋಗ್ಲಿಲ್ವಾ? ನೀವು ಹಾಕಿದ್ರೆ ನಾವು ನಿಮ್ಮ ಅಪ್ಪನಂಗೆ ಹಾಕ್ತೀವಿ ಅಂತ ಅವರು ವಾಪಸ್ ಹಾಕ್ಲಿಲ್ವಾ? ಆ ಕೆಲಸವನ್ನು ಚೀನಾ ಮಾಡೋ ಸ್ಥಿತಿಯಲ್ಲಿ ಇದೆ. ಅಮೆರಿಕಕ್ಕೆ ಸೆಡ್ ಹೊಡೆಯೋದಕ್ಕೆ ಹತ್ತತ್ರ ಹೋಗ್ತಿದೆ. ಆದರೆ ಭಾರತ ಆ ಕೆಲಸ ಮಾಡಿರೋದಿದೆಯಲ್ಲ, ಅದು ಬಹಳ ದೊಡ್ಡ ಬೆಳವಣಿಗೆ. ಯಾರು ಬಾಸ್ ಈಗ ಅನ್ನೋದನ್ನ ತೋರಿಸ್ಕೊಡ್ತಿದೆ ಭಾರತ. ಯಾಕಂದ್ರೆ ಭಾರತ ಅತಿ ಹೆಚ್ಚು ಜನಸಂಖ್ಯೆ ಇರುವಂಥ ರಾಷ್ಟ್ರ, ಅದು ನಮ್ಮ ಬಲವೂ ಹೌದು. ಡೊಮೆಸ್ಟಿಕ್ ಕನ್ಸಂಪ್ಷನ್ ಮತ್ತು ಡೊಮೆಸ್ಟಿಕ್ ಇಲ್ಲಿ ಆಗುವಂಥ ಇನ್ವೆಸ್ಟ್ಮೆಂಟ್ಗಳು ಎಲ್ಲವೂ ನಮ್ಮನ್ನ ಸ್ವಾವಲಂಬಿ ರಾಷ್ಟ್ರ ಆಗಿಸಿದೆ. ಅಂದರೆ ನಮಗೊಂದು 2 ವರ್ಷ ನಿಮ್ಮ ಸಹವಾಸ ಇಲ್ಲದೇನೂ ನಾವು ಬದುಕ್ತೀವಿ, ಆದರೆ ನಮ್ಮನ್ನು ಬಿಟ್ಟು ನೀವು ಬದುಕಕ್ಕಾಗಲ್ಲ. ನಮ್ಮಂಥ ದೊಡ್ಡ ಮಾರ್ಕೆಟನ್ನು ಬಿಟ್ಟು Trump ನಂಬ್ಕೊಂಡಿರೋದೇನು ಅಂದರೆ, ಅಮೆರಿಕ ನಂಬ್ಕೊಂಡಿರೋದು ಡಾಲರಲ್ಲಾಗೋ ವಹಿವಾಟು ಮತ್ತು ಬೇರೆ ಬೇರೆ ದೇಶದಲ್ಲಿ ಯುದ್ಧ ಆಗ್ತಿರ್ಬೇಕು, ಅವರ ಡಿಫೆನ್ಸ್ ಸಿಸ್ಟಮ್ಮು ಅಂದರೆ ಪ್ರೊಡಕ್ಷನ್ನು ಎಕ್ಸ್ಪೋರ್ಟು ಇಂಥದ್ರ ಮೇಲೇ ಅವ್ರು ಬದುಕ್ತಿರೋದು. ಅವರಲ್ಲಿ ಏನೂ ಇಲ್ಲ, ನಯಾ ಪೈಸೆ ಇಲ್ಲ ಅವ್ರ ಹತ್ರ. ಡಿ ಡಾಲರೈಸೇಷನ್ ಮಾಡಿಬಿಟ್ರೆ, ಬೇರೆ ರಾಷ್ಟ್ರಗಳ ಲೋಕಲ್ ಕರೆನ್ಸಿ ಚಾಲ್ತಿಗೆ ಬಂದುಬಿಟ್ರೆ ಕೊಲ್ಯಾಪ್ಸ್ ಆಗುತ್ತೆ ಅಮೆರಿಕ. ಯಾವತ್ತಿದ್ರೂ ನೀರಿನ ಮೇಲೆ ಗುಳ್ಳೇನೆ. ಅಂಥ ಅಮೆರಿಕ ಸ್ಟ್ರಾಂಗಾ ಅಥವಾ ಸ್ವಾವಲಂಬಿಯಾಗಿ ಎಲ್ಲವನ್ನು ನಾವು ಇಲ್ಲಿ ತಯಾರಿಸುವಂಥ ದೊಡ್ಡ ಜನಸಂಖ್ಯೆಯನ್ನು ಹೊಂದಿರೋ ನಾವು ಸ್ಟ್ರಾಂಗ? ಭಾರತ ಈಗ ಸರಿಯಾಗಿ ಸೆಡ್ ಹೊಡೆದಿದೆ. ನೀವು ಎಷ್ಟು billion dollar, $2.8 billion worth exports ನಮಗೆ ಸಮಸ್ಯೆ ಆಗುತ್ತಲ್ಲ ನಿಮ್ಮ ಟ್ಯಾರಿಫಿಂದ, ಅದನ್ನಷ್ಟು ವಸೂಲಿ ಮಾಡ್ತೀವಿ. WTO ಇದ್ರ ಬಗ್ಗೆ ನೋಟಿಫೈ ಮಾಡಿದೆ ಜೂನ್ 4 ಶುಕ್ರವಾರದಂದು, ಈಗ ಸಾರಿ ಜುಲೈ 4 ಶುಕ್ರವಾರದಂದು. ಈ ಡೀಟೇಲ್ಸ್ ಈಗ ಲಭ್ಯವಾಗ್ತಾ ಇದೆ ನೋಡಿ. ಮತ್ತು ಕ್ಲಿಯರ್ ಕಟ್ ಕಂಡೀಷನ್ಗಳನ್ನು ಹಾಕಿರೋದು ಭಾರತ. ಸರಿ, ನೀವು WTOಗೂ ಕೂಡ ಕರೆಕ್ಟಾಗಿ ಆ್ಯಕ್ಷನ್ ತಗೊಳ್ತಿರೋದ್ರ ಬಗ್ಗೆ ಫಾಲೋನೇ ಮಾಡಿಲ್ಲ ಅಮೆರಿಕ. ಮೇ 3, 2025ಕ್ಕೆ ಈ ಮೆಷರ್ ತಗೊಳೋಕೆ ಶುರು ಮಾಡ್ತಲ್ವಾ ಭಾರತದ ಮೇಲೆ ವೆಹಿಕಲ್ಸು, ಲೈಟ್ ಟ್ರಕ್ಸು, ಕೆಲವೊಂದು ಆಟೋ ಪಾರ್ಟ್ಸು ಇದೆಲ್ಲ WTO ಮೂಲಕ ಅದರ ಕೆಲವೊಂದು ನಾರ್ಮ್ಸು, ಅದರ ಕಂಡೀಷನ್ಸು, ನಿಯಮಗಳನ್ನು ಅನುಸರಿಸಿ ಆದರೂ ಜಾರಿ ಆಗಬೇಕಿತ್ತಲ್ವಾ. ಈ ಹಿಂದೆ ಕೂಡ ಸ್ಟೀಲ್ ಮತ್ತು ಅಲ್ಯೂಮಿನಿಯಂ ಆಪರೇಷನ್ ಸಿಂಧೂರ ಟೈಮಲ್ಲೇ ಭಾರತ ಅಮೆರಿಕಕ್ಕೆ ಶಾಕ್ ಕೊಟ್ಟಿತ್ತು. ಈಗ ನೋಡಿ ಕಂಪ್ಲೀಟ್ ಆಗಿ ಆ ಆ್ಯಕ್ಷನ್ಗೇನೆ ಮುಂದಾಗ್ತಿರೋದು. ನೋಟಿಫೈ ಕೂಡ ಮಾಡಿಲ್ಲ ಅಮೆರಿಕ. ಎಲ್ಲ ನಿಯಮಗಳನ್ನು ಮುರಿದು ಈ ಆಕ್ಷನ್ ತಗೊಂಡಿದೆ. ಹಾಗಿರುವಾಗ ನಾವು ಯಾಕೆ ಪಾಲಿಸಬೇಕು ಈ ನಿಯಮನ? 1994 WTO's General Agreement on Tariffs and Trade GATT 1994 ಅಗ್ರಿಮೆಂಟನ್ನೇ ಮುರಿದಿದೆ ಅಮೆರಿಕ. ಸೊ ನಾವು ಎನಿ ಆಕ್ಷನ್ಗೆ, ಇದು ಜಗತ್ತಿನಲ್ಲಿ ಒಂದು ಒಕ್ಕೂಟ ವ್ಯವಸ್ಥೆ ಪಾಲಿಸ್ಕೊಂಡು ಹೋಗಬೇಕಾಗಿರೋ ನಿಯಮಗಳು, ಎಲ್ಲ ರಾಷ್ಟ್ರಗಳು ಅದಕ್ಕೆ ಬದ್ಧವಾಗಿರಬೇಕು. ಅದನ್ನು ಮುರಿದು ಅಮೆರಿಕ ಇಂಥ ಆಕ್ಷನ್ ತಗೊಂಡಿದೆ ಅಂದಮೇಲೆ ನಾವು ಅದಕ್ಕೆ ರಿಟಾಲಿಯೇಷನ್ ಮಾಡೇ ಮಾಡ್ತೀವಿ. ನಮಗೇನು ಬರಬೇಕು ಅದನ್ನು ವಸೂಲಿ ಮಾಡ್ತೀವಿ. ನಾವು ಏನು ರಿಟಾಲಿಯೇಟರಿ ಡ್ಯೂಟೀಸು ಎಷ್ಟು $723.75 million annually US collect ಮಾಡೋದು ಭಾರತದ ಇಂಪೋರ್ಟ್ಸಿಂದಾಗಿ, ಆಟೋಮೊಬೈಲ್ ಕಂಪೋನೆಂಟ್ಸ್ ಮೇಲೆ ಮಾತ್ರ, ಆಟೋಮೊಬೈಲ್ ಲೈಟ್ ವೆಹಿಕಲ್ಸ್, ಅದನ್ನು ವಸೂಲಿ ಮಾಡ್ತೀವಿ ನಾವು. ಅಲ್ಲಿಂದ ಜನರೇಟ್ ಆಗುವ, ಅಲ್ಲಿಂದ ಬರುವಂಥ ವಸ್ತುಗಳ ಮೇಲೆ ರಿಟಾಲಿಯೇಟರಿ ಡ್ಯೂಟಿ ಹಾಕಿ ಇಷ್ಟು ಅಮೌಂಟನ್ನು ವಸೂಲಿ ಮಾಡ್ತೀವಿ. ಅದಕ್ಕೆ ಈಗ ಫಾರ್ಮಲ್ ಪ್ರಾಸೆಸನ್ನು ಶುರು ಮಾಡಿದ್ದು WTO ಅಮೆರಿಕಾಗೆ ನೋಟಿಫೈ ಮಾಡಿದೆ ಅನ್ನೋದು ಅತ್ಯಂತ ದೊಡ್ಡ ಬೆಳವಣಿಗೆ. ಸೊ ಭಾರತ ಈಗ ಅಮೆರಿಕಾಗೆ ಹೆದರ್ಕೊಂಡು ಕೂರುವಂಥ ಸಮಯದಲ್ಲಿ ನಾವು ಇಲ್ಲ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಹೇಳಿದೆ. ನಂಬರ್ 1 ಇದು. ಎರಡನೆಯದೇನು ಭಾರತ ಕೊಟ್ಟಿರೋ ಶಾಕು, ನಮ್ಮ ನೆಗೋಷಿಯೇಟಿಂಗ್ ಟೀಮ್ ಅಮೆರಿಕದಲ್ಲಿತ್ತು. ನಮ್ಮದು ಟ್ರೇಡ್ ಡೀಲ್ ಆಗ್ತಿದೆಯಲ್ಲ ಅಮೆರಿಕ ಮತ್ತೆ ಭಾರತ ನಡುವೆ, ಬಿಗ್ ಡೀಲ್ ಇನ್ನೇನು ಫೈನಲ್ ಆಗ್ತಿದೆ, ಚೀನಾದ ಜೊತೆ ಆಯಿತು, ಈಗ ಭಾರತದ ಸರದಿ ಅಂತ ಮೊನ್ನೆ ಬಾಯ್ ಬಾಯ್ ಪಡ್ಕೊಂಡಿದ್ದ Trump. ಅಂದರೆ ನಾವು ಬಗ್ಗಿಸ್ಬಿಡ್ತೀನಿ ಭಾರತವನ್ನು, ಬಗ್ಗಿಸಿ ಡೀಲ್ ಮಾಡೋದು ಅಂತ. ಆದರೆ ಭಾರತ ಕ್ಲಿಯರ್ ಆಗಿ ಆರಂಭದಿಂದ ಜಯಶಂಕರ್ ಹೇಳ್ಕೊಂಡು ಬಂದಿರೋದೇನು, ಟ್ರೇಡ್ ಡೀಲ್ ಅಂದರೆ ಅರ್ಥ ಮ್ಯೂಚುವಲಿ ಬೆನಿಫಿಷಿಯಲ್. ಇದು ವಿನ್ ವಿನ್ ಗೇಮ್ ಆಗಬೇಕೇ ಬಿಟ್ಟರೆ ವಿನ್ ಲೂಸ್, ನಾವು ಲೂಸು ನೀವು ವಿನ್ ಗೇಮ್ ಆಗಕ್ಕೆ ಸಾಧ್ಯನೇ ಇಲ್ಲ. ಇಬ್ಬರಿಗೂ ಸಿಗತ್ತಾ ಮಾಡೋಣ, ಇಲ್ಲ ನಮ್ಮ ದೇಶದ ಹಿತವನ್ನು ನೋಡ್ಕೊಂಡು ನಾವು ಹೆಜ್ಜೆ ಇಡ್ತೀವಿ, ನಿಮ್ಮ ಡೆಡ್ ಲೈನ್ಗೆಲ್ಲ ಬಗ್ಗಲ್ಲ ಅಂತ ಹೇಳಿದ್ದಾಗಿತ್ತು. ಈಗ ಅದೇ ರೀತಿ ನಮ್ಮ ನೆಗೋಷಿಯೇಟಿಂಗ್ ಟೀಮನ್ನು ವಾಪಸ್ ಕರೆಸ್ಕೊಂಡಿದೆ ಭಾರತ. ಅವ್ರ ಹತ್ರ ಏನು ಮಾತಾಡೋದು, ಬನ್ನಿ ವಾಪಸ್ ಅಂತ. ಜುಲೈ 9ಕ್ಕೆ ಡೆಡ್ ಲೈನು Trump ಹಾಕಿರೋದು. Take it or leave it ಅನ್ನೋ ಕಂಡೀಷನ್ ಹಾಕಿ ಈಗ ಸುಮಾರು 12 ರಾಷ್ಟ್ರಗಳಿಗೆ ಲೆಟರ್ ಕಳಿಸ್ಕೊಡ್ತಿದ್ದಾರೆ Trump. ಅಂದರೆ ಇನ್ನು ನಮ್ಮ ಆಕ್ಷನ್ ಶುರುವಾಗೇ ಬಿಡುತ್ತೆ, ನಾವು ಹೇಳ್ದಂಗೆ ನೀವು ಒಪ್ಕೊಂಡು ಟ್ರೇಡ್ ಡೀಲ್ ಮಾಡ್ಕೊಳ್ಳಿ ಅಥವಾ ಯಾವುದೇ ಮಾತುಕತೆಯನ್ನು ಮಾಡ್ಕೊಳ್ಳಿ, ಇಲ್ಲ ಬಿಟ್ಟು ಹಾಕಿ, ನಮ್ಮ ಆಕ್ಷನ್ ನಾವು ತಗೊಳ್ತೀವಿ ಅಂತ ಫೈನಲ್ ಮಾಡಿ ಡೆಡ್ ಲೈನ್ ಹಾಕಿರೋದು. ಇದೇ 9ನೇ ತಾರೀಕು, ಜುಲೈ 9ನೇ ತಾರೀಕು ಡೆಡ್ ಲೈನು Trump ಹಾಕಿರೋದು. ನಿಮ್ಮ ಡೆಡ್ ಲೈನ್ಗೆ ಹೆದರಿ ಡೀಲನ್ನು ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವಿಲ್ಲ ಅಂತ ಪಿಯೂಷ್ ಗೋಯಲ್ ಅವರು ಕ್ಲಿಯರ್ ಕಟ್ಟಾಗಿ ಅಮೆರಿಕಕ್ಕೆ ಹೇಳಿದ್ದಾರೆ. ಒಂದು ಡೀಲ್ ಆಗಬೇಕಾಗಿರೋದು ಡೆಡ್ ಲೈನ್ ಮೇಲೆ ಅಲ್ಲ, ಬದಲಾಗಿ ಆಯಾ ರಾಷ್ಟ್ರದ ಹಿತದೃಷ್ಟಿಯಿಂದ. ನೀವು ಅದನ್ನು ಮಾಡ್ತಿಲ್ಲ ಅಂದಮೇಲೆ ನಮಗದು ಬೇಕಾಗಿಲ್ಲ ಅಂತ ಈಗ ನೆಗೋಷಿಯೇಟಿಂಗ್ ಟೀಮೇ ವಾಪಸ್ ಕರೆಸ್ಕೊಂಡಿರೋದು ಮತ್ತೊಂದು ಬಿಗ್ ಆ್ಯಕ್ಷನ್. ಅಮೆರಿಕ ಬಯಸ್ತಿದೆ ಡೇರಿ ಮತ್ತು ಅಗ್ರಿಕಲ್ಚರು, ಆಟೋಮೊಬೈಲ್ ಇಲ್ಲೆಲ್ಲ ತನ್ನ ಸೆಕ್ಟರನ್ನು ಭಾರತದಲ್ಲಿ ಓಪನ್ ಮಾಡಬೇಕು ಅಂತ, ತನ್ನ ಪ್ರಾಡಕ್ಟ್ಸ್ ಇಲ್ಲಿಗೆ ನುಗ್ಗಬೇಕಂತ. ಆದರೆ ಭಾರತ ಅದಕ್ಕೆ ಒಪ್ಕೊಳ್ತಿಲ್ಲ. ನಮ್ಮ ಲೋಕಲ್ ಆಗಿ ನಮ್ಮ ರೀಜನಲ್ ಇಂಟ್ರೆಸ್ಟ್ಗೆ ಅದು ಬಹಳ ದೊಡ್ಡ ಹಾರ್ಮ್ ಉಂಟು ಮಾಡುತ್ತೆ ಮತ್ತು ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುತ್ತೆ. ಈ ಹಿಂದೆನೇ ರಿಪೋರ್ಟ್ ಮಾಡಿದ್ವಿ, ಅಲ್ಲಿಂದ ಡೇರಿ ಪ್ರಾಡಕ್ಟ್ಸ್, ಚೀಸು, ಬಟರು ಎಲ್ಲ ತರಿಸ್ಕೊಳ್ಬೇಕಂದ್ರೆ ನಮ್ಮವ್ರು ಅದನ್ನು ಯಾರೂ ಬಳಸಲ್ಲ, ಹಿಂದೂಗಳಂತೂ ಅದನ್ನು ಯಾರೂ ಬಳಸಲ್ಲ. ಯಾಕಂದರೆ ಅಲ್ಲಿ ಬ್ಲಡ್ ಮೀಲ್ ಕೊಡಲಾಗತ್ತೆ ಹಸುಗಳಿಗೆ. ಈ ಎಂಥ ಕಸಾಯಿಖಾನೆಯಿಂದ ಬರುತ್ತಲ್ಲ ಎಲ್ಲ ಮಾಂಸ ಅದು ಇದು ಉಳಿದಿರುವಂಥ ಪ್ರಾಡಕ್ಟ್ಸು, ಅದರಿಂದ ಪ್ರೋಟೀನ್ಸ್ ತುಂಬ ಚೆನ್ನಾಗಿ ಸಿಕ್ಕು ಜಾಸ್ತಿ ಹಾಲು ಕೊಡುತ್ತೆ ಅಂತ ಆ ಬ್ಲಡ್ ಮೀಲನ್ನು ಹಸು ಕೊಡ್ತಾರೆ. ಅದು ನಮ್ಮ ಆಹಾರ ಪದ್ಧತಿಗೆ ವಿರುದ್ಧ ಒಂದು. ಎರಡನೇದು, ಅದರಿಂದ ರೋಗಗಳು ಬರ್ತಾವೆ ಅನ್ನೋದು ಕೂಡ ಸಾಬೀತಾಗಿದೆ. ಭಾರತ ಹೇಳಿದೆ ಕ್ಲಿಯರ್ ಕಟ್ ಆಗಿ, ನಿಮ್ಮ ಪ್ರಾಡಕ್ಟ್ಸ್ ತಗೋಬೇಕಂದ್ರೆ ನಿಮ್ಮ ಪದ್ಧತಿಯನ್ನೇ ಬದಲಾಯಿಸ್ಕೊಳ್ಳಿ, ಇದು ಬಹಳ ಆರೋಗ್ಯಕರವಾದದ್ದೇ ಅಲ್ಲ, ಇದಕ್ಕೆ ವಿರುದ್ಧವಾದದ್ದು ನೇಚರ್ಗೆ ಅನ್ನೋದನ್ನ ಪದೇ ಪದೇ ಹೇಳಿದ್ದಾಗಿದೆ. ಸೊ ಅದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇವರ ಜೆನೆಟಿಕಲಿ ಮಾಡಿಫೈಡ್ ಧಾನ್ಯಗಳು ಅದನ್ನು ಕಳಿಸ್ಕೊಡ್ತೀವಿ ಅಂತಾರೆ. ನಾವು ಅಂಥ GM ಪ್ರಾಡಕ್ಟ್ಸನ್ನು ಬಳಸಲ್ಲ. ನಮಗೆ ಮೆಕ್ಕೆಜೋಳ, ಬೀನ್ಸು, ಅದು ಇದು ಎಲ್ಲ ಆ GM ಪ್ರಾಡಕ್ಟ್ಸನ್ನ ಬಳಸಿ ನಮ್ಮ ಆರೋಗ್ಯ, ನಮ್ಮ ದೇಶಕ್ಕೆ ದೊಡ್ಡ ಸಮಸ್ಯೆ ಆಗುವಂಥದ್ದನ್ನು ನಾವು ಬಳಸ್ಕೊಳ್ಳೋಕೆ ಅದಕ್ಕೆ ಇಷ್ಟ ಇಲ್ಲ, ನಾವು ಒಪ್ಕೊಳ್ಳಲ್ಲ, ಅದನ್ನು ಹೇಳಿದ್ದಾಗಿದೆ. ಆಟೋಮೊಬೈಲು ಇದೆಲ್ಲದರಲ್ಲೂ ಭಾರತ ಸೆಡ್ಡು ಹೊಡೆದಿದೆ. ಮತ್ತು ಬೇರೆ ಬೇರೆ ಡೀಲ್ಗಳು ಪರಸ್ಪರ ಮ್ಯೂಚುವಲಿ ಲಾಭದಾಯಕವಾಗಿರಬೇಕು ಅನ್ನೋ ಕಂಡೀಷನ್ ಹಾಕಿದೆ. ಅಮೆರಿಕ ಅದಕ್ಕೆ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತಿರೋದ್ರಿಂದ ನಾವು ಓಕೆ ಅಂತ ನಮ್ಮ ಟೀಮನ್ನು, ನೆಗೋಷಿಯೇಟಿಂಗ್ ಟೀಮನ್ನು ವಾಪಸ್ ಕರೆಸ್ಕೊಂಡಿರೋದು ಈಗ ಅಮೆರಿಕಕ್ಕೆ ಕೊಟ್ಟಿರುವ ಬಿಗ್ ಮಾಸ್ಟರ್ ಸ್ಟ್ರೋಕ್ ಇದು, ಭಾರತ ಕೊಟ್ಟಿರೋ ಮಾಸ್ಟರ್ ಸ್ಟ್ರೋಕ್ ಇದು. ನೀವೇನು ನಮ್ಮನ್ನು ಹೆದರ್ಸೋದು, ನೋಡ್ಬಿಡೋಣ, ಆಯಿತು 9ನೇ ತಾರೀಕು ಬಂದೇ ಬಿಡ್ತಲ್ಲ ಡೆಡ್ ಲೈನು, ಆಯಿತು, leave it or take it, we are going to leave it ಅನ್ನೋ ಆನ್ಸರನ್ನು ಭಾರತ ಕೊಟ್ಟಿರೋದು. Trump ಸವಾಲಿಗೆ ಓಪನ್ ಕೌಂಟರನ್ನು ಕೊಟ್ಟಿರೋದು ಭಾರತ. ಇದರ ಜೊತೆಗೆ Elon Musk ಕೊಟ್ಟಿರೋ ಶಾಕ್ ನೋಡಿ, ಈಗ Trump ಕುರ್ಚಿ ಅಲುಗಾಡ್ತಿದೆ ಅನ್ನೋದಕ್ಕೆ ಇದು ಕರೆಕ್ಟ್ ಆಗಿರೋ ಎಕ್ಸಾಂಪಲ್. ಹೊಸ ಪಾರ್ಟಿಯನ್ನು ಕೊನೆಗೂ ಘೋಷಿಸೇ ಬಿಟ್ಟಿದ್ದಾರೆ Elon Musk. America party, new America party ಅಂತ ಈಗ ಹೊಸ ಪಕ್ಷವನ್ನ ಘೋಷಣೆ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ, ಅವರ ಎಕ್ಸ್ ಮೂಲಕ ಘೋಷಣೆ ಮಾಡಿದ್ದಾರೆ. ನಿಮಗೆ ಸ್ವಾತಂತ್ರ್ಯವನ್ನು ಕೊಡೋದಕ್ಕೋಸ್ಕರ ಈ ಪಕ್ಷ ಸ್ಥಾಪಿಸಲ್ಪಟ್ಟಿದೆ. Trump ಮತ್ತು Elon Musk ನಡುವೆ ಆ ಬ್ಯೂಟಿಫುಲ್ ಬಿಲ್ ಮೇಲೆ ಕ್ಲಾಶಸ್ ಶುರುವಾಯಿತು. ಆಮೇಲೆ ಅವ್ರು ಹೊರಗಡೆ ನಡೆದ್ರು. ಬ್ಯಾಂಕ್ರಪ್ಟ್ ಮಾಡೋದು, ಒಂದು ರಾಷ್ಟ್ರವನ್ನೇ ಬ್ಯಾಂಕ್ರಪ್ಟ್ ಮಾಡುವಂಥ ಆ್ಯಕ್ಷನ್ ಅನ್ನು ನಂಬಿಕೊಂಡು ಬದುಕಬೇಕು ಅಂದರೆ ಯಾವ ರೀತಿ ವೇಸ್ಟ್ ಮತ್ತು ಗ್ರಾಫ್ಟಿಂದಾಗಿ ಒಂದು ದೇಶವನ್ನು ನಾಶ ಮಾಡೋಕೆ ಹೊರಟಿದ್ದೀನಿ ಅನ್ನುವಂಥ ಸಿಸ್ಟಮನ್ನು ನಂಬಿಕೊಂಡು ಅದಕ್ಕೆ ಸಪೋರ್ಟ್ ಮಾಡ್ಕೊಂಡು ಬದುಕಬೇಕಂದ್ರೆ ಸಾಧ್ಯನೇ ಇಲ್ಲ. ಹಾಗಾಗಿ ಒನ್ ಪಾರ್ಟಿ ಸಿಸ್ಟಮನ್ನೇ ಚೇಂಜ್ ಮಾಡಬೇಕಾಗಿದೆ, ಪ್ರಜಾಪ್ರಭುತ್ವದ ಶಕ್ತಿಯನ್ನು ತೋರಿಸ್ಬೇಕಾಗಿದೆ ಅಂತ ಈಗ Elon Musk ಬಂದಿರೋದು. America Party ನಿಮಗೆ ಸ್ವಾತಂತ್ರ್ಯ ಕೊಡೋದಕ್ಕಾಗಿ ಹುಟ್ಟಿರೋದು ಅಂತ ಅವರು ಘೋಷಿಸಿದ್ದಾರೆ. ನಿನ್ನೆ ಅವರು ಅದನ್ನು ಘೋಷಣೆ ಮಾಡಿದ್ದಾರೆ ಮತ್ತು ದೊಡ್ಡ ಪ್ರಮಾಣದಲ್ಲಿ ಸರ್ವೆ ಕೂಡ ನಡೆಸಿದ್ರು. ಮಿಲಿಯನ್ ಮಿಲಿಯನ್ ಗಟ್ಟಲೆ ಸಪೋರ್ಟ್ ಎಲನ್ ಮಸ್ಕ್ಗೆ ಸಿಕ್ಕಿತ್ತು, ಅದರ ಪರವಾಗಿ ಅಭಿಪ್ರಾಯ ವ್ಯಕ್ತವಾಗಿತ್ತು. ಅದರ ಬೆನ್ನಲ್ಲೇ ಅಮೆರಿಕಾ ಪಾರ್ಟಿಯನ್ನ ಈಗ ಕಟ್ಟಿ ಘೋಷಿಸಿದ್ದಾರೆ. ಜಗತ್ತಿನ ನಂಬರ್ 1 ಶ್ರೀಮಂತ ಅವರು. ಅಮೆರಿಕದಲ್ಲಿ ಎಲೆಕ್ಷನ್ನಲ್ಲಿ Trump ಪರವಾಗಿ ಅತಿ ಹೆಚ್ಚು ಹಣವನ್ನು ವ್ಯಯಿಸಿದ್ದು, ಅವರ ಗೆಲುವಿಗೆ ಕಾರಣ ಆಗಿದ್ದು ಇದೇ Elon Musk. Elon Musk ಕೈ ಹಾಕದಲ್ಲಿ ಎಲ್ಲೂ ಸೋಲು ಅನ್ನೋದನ್ನು ಕಂಡಿಲ್ಲ ಅವರು. ಸ್ಪೇಸ್ ಎಕ್ಸ್ ಇರಬಹುದು, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಇರಬಹುದು, ಅವರ EV vehicles ಇರಬಹುದು, ಎಲ್ಲಿ ಹೋದರೂ ಕೂಡ ನಂಬರ್ 1 ಆಗಿರೋ Elon Musk ಈಗ ಅಮೆರಿಕದಲ್ಲಿ America Party ಕಟ್ಟಿ ಟ್ರಂಪ್ಗೆ ಸೆಡ್ಡು ಹೊಡೆದಿರೋದು ಅತಿ ದೊಡ್ಡ ಡೆವಲಪ್ಮೆಂಟ್.
Trump ಘೋಷಿಸಿದ್ರು, ಇವರನ್ನ ಗಡಿಪಾರ್ ಮಾಡ್ತೀನಿ, Elon Musk ಅನ್ನ ಕಿತ್ತು ಬಿಸಾಕ್ತೀನಿ, ಅಮೆರಿಕದಿಂದನೇ ಹೊರಗೋಡಿಸ್ತೀನಿ, ಅವರೆಲ್ಲ ಪ್ರಾಡಕ್ಟ್ಸ್ ಮೇಲೆ ಸಬ್ಸಿಡಿ ಅಂದ್ರೆ ಅವ್ರ ಕಂಪನಿಗೆ ಸಬ್ಸಿಡಿ ಕಟ್ ಮಾಡ್ತೀವಿ ಅಂತೆಲ್ಲ ಹೆದರಿಸಿ Elon Musk ಅನ್ನೇ ಬೆದರಿಸೋ ಪ್ರಯತ್ನ ಮಾಡಿದ್ರು. ಆದ್ರೆ ಈಗ ಟ್ರಂಪನ್ನೇ ಕಿತ್ತು ಬಿಸಾಕೋದಿಕ್ಕೆ ನಾನು America Party ಯನ್ನು ಕಟ್ಟಿದ್ದೀನಿ ಅಂತ ಬಹಳ ದೊಡ್ಡ ಸ್ಟೆಪ್ ತಗೊಂಡಿರೋದು. ಬೇರೆ ಯಾರಾದರೂ ಆದರೆ ವಿಷಯ ಬೇರೆ, ಆದರೆ ಬಿಲೇನಿಯರ್ ಕಮ್ ಎಲ್ಲ ಕ್ಷೇತ್ರದಲ್ಲೂ ಕೂಡ ತನ್ನದೇ ಆದ ಹಿಡಿತ ಹೊಂದಿರೋ Elon Musk ಸ್ಟೆಪ್ ತಗೊಂಡಿರೋದ್ರಿಂದ ಇದು ರಾಷ್ಟ್ರ ಜಗತ್ತಿನ ರಾಜಕಾರಣದಲ್ಲಿ ಮತ್ತು ಅಮೆರಿಕ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸ್ತಿರುವಂಥ ಒಂದು ಬಿಗ್ ಬಿಗ್ ಡೆವಲಪ್ಮೆಂಟ್ ಆಗಿದೆ. ಒಂದು ಕಡೆ ಅಮೆರಿಕಾದಲ್ಲಿ Trump ಕುರ್ಚಿ ಅಲಗಾಡ್ತಿದೆ, Trump ಅಸ್ಥಿರತೆಯತ್ತ ಸಾಗ್ತಾ ಇದ್ದಾರೆ. ಅಲ್ಲಿ ಒಂದಾದ್ಮೇಲೆ ಒಂದು ಸಿಟಿಯಲ್ಲಿ ಪ್ರೊಟೆಸ್ಟ್ ಏನು, ಅವರ ನಿರ್ಧಾರ ನಿಲುವುಗಳ ವಿರುದ್ಧ ಜನನೇ ಸಿಡ್ದೆತ್ತಿರೋದೇನು. ಈಗ Elon Musk ಎಂಟ್ರಿ ಬೇರೆ, ಗ್ರ್ಯಾಂಡ್ ಎಂಟ್ರಿ ಬೇರೆ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡ್ತಿದ್ರೆ, ಮತ್ತೊಂದು ಕಡೆ ಭಾರತ ಯಾರು ಬಾಸ್ ಈಗ ಅರ್ಥ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಅಷ್ಟು ಪವರ್ಫುಲ್ ರಿಪ್ಲೈಯನ್ನು ಕೊಟ್ಟಿರೋದು, ಕೌಂಟರನ್ನು ಕೊಟ್ಟಿರೋದು ಬರೀ ಮಾತಲ್ಲ, ಆ್ಯಕ್ಷನ್ನಲ್ಲಿ ಅನ್ನೋದು ಕೂಡ ಮಹತ್ವವಾದ ಬೆಳವಣಿಗೆ, ಜಗತ್ತಿನ ಗಮನ ಸೆಳಿತಿರೋ ಬೆಳವಣಿಗೆ. ಈಗ ಚೀನಾಗೆ ಕಡಿಮೆ ಇಲ್ಲದಂತೆ ಭಾರತ ಎದ್ದು ನಿಂತಿದೆ ಅನ್ನುವಂಥ ಬೆಳವಣಿಗೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.